Hi friends, welcome back to my channel. ಇವತ್ತು ನಮ್ಮ ಯಜಮಾನ್ರಿಗೆ ರಜೆ ಇತ್ತು ಅಂತೇಳ್ಬಿಟ್ಟು ಅವ್ರನ್ನ ಕರ್ಕೊಂಡು ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀನಿ. ರೀಸೆಂಟಾಗಿ ಅಡುಗೆ ವಿಡಿಯೋನ ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಡುಗೆ ಪ್ರೆಸೆಂಟೇಷನ್ಗೆ ಕೆಲವೊಂದು ಐಟಮ್ ಬೇಕು ಅಂತ ಡಿ ಮಾರ್ಟಿಗೆ ಬಂದಿದ್ದೀವಿ ತೊಗೊಳಕ್ಕೆ. ಡಿ ಮಾರ್ಟಲ್ಲಿ ಕಿಚನ್ ಐಟಮ್ಸ್ ಎಲ್ಲ ಕಡಿಮೆ ಬೆಲೆಗೆ ಸಿಗುತ್ತೆ. ನನಗೆ ಪ್ಲೇಟ್ಸ್ ಮತ್ತು ಬೌಲ್ಸ್ ಬೇಕಾಗಿತ್ತು. ಸ್ಟಾರ್ಟಿಂಗ್ ರೇಟ್ ಬಂದುಬಿಟ್ಟು ಬೌಲ್ಸ್ ಎಲ್ಲ 21 ರುಪಿಯಿಂದ ಸ್ಟಾರ್ಟ್ ಆಗುತ್ತೆ. ಪ್ಲೇಟ್ಸ್ ಎಲ್ಲ 29 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನಂಗೆ ನನ್ನ ಹಸ್ಬೆಂಡ್ ಕೂಡ ಏನೇನು ಬೇಕು ಅಂತ ಅವರೇ ಹುಡುಕ್ಬಿಟ್ಟು ಕೊಡ್ತಾ ಇದ್ದಾರೆ. ಇತ್ತೀಚೆಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇದ್ದಾವೆ. ಪ್ರೆಸೆಂಟೇಷನ್ ಚೆನ್ನಾಗಿರಲಿ ಅಂತ ಕಿಚನ್ ಐಟಮ್ಸ್ನ ತೊಗೊಳಕ್ಕೆ ಬಂದ್ವಿ. ಇಲ್ಲೊಂದು ಕಾರ್ ನೋಡಿದ್ವಿ, ಅದು ನನ್ನ ಮಗಳಿಗೆ ತುಂಬ ಇಷ್ಟ ಆಯಿತು, ಅದನ್ನು ಕೂಡ ತೊಗೊಂಡ್ವಿ. ನಿಮ್ಮ ಮನೇಲಿ ಯಾರಾದರೂ ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ವಾಟರ್ ಬಾಟ್ಲ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. 150ಯಿಂದ 300 ಒಳಗಡೆ ಸಿಗುತ್ತೆ ನಿಮ್ಗೆ ವಾಟರ್ ಬಾಟ್ಲೆಲ್ಲ. ನಮಗೇನೆಲ್ಲ ಬೇಕಾಗಿತ್ತೋ ಅದೆಲ್ಲ ತೊಗೊಂಡು ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಇವಾಗ ಎಲ್ಲ ಪ್ರಾಡಕ್ಟ್ಸ್ ಇದೆಯಾ ಅಂತ ಒಂದ್ಸರಿ ನೀಟಾಗಿ ಚೆಕ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಈ ಬೌಲ್ಸ್ ಎಲ್ಲ ಜಸ್ಟ್ 13 ರುಪೀಸ್ಗೆ ಸಿಕ್ಕಿದೆ ನಮಗೆ. 21 ರುಪೀಸ್ MRP ಇರೋದು, ಡಿಸ್ಕೌಂಟ್ ಇತ್ತು ಅಂತೇಳಿ ಅಷ್ಟಕ್ಕೆ ಸಿಕ್ಕಿರೋದು. ಈಚ್ ಬೌಲು 13 ರುಪೀಸ್ ಆಗಿರೋದು. ಪ್ಲೇಟ್ಸು, ಬೌಲ್ಸು ಸ್ಟಾರ್ಟಿಂಗ್ 29ಗೆ ಮತ್ತು 49ಗೆ ಸಿಕ್ಕಿರೋದು ಪ್ಲೇಟ್ ಮತ್ತು ಬೌಲ್ಸು. ಮತ್ತು ಮನೆಗೆ ಏನೇನು ಗ್ರಾಸರಿ ಬೇಕಾಗಿತ್ತೋ ಅದೆಲ್ಲ ತೊಗೊಂಡ್ವಿ. ನೆಕ್ಸ್ಟ್ ಜಾಮೂನ್ ರೆಸಿಪಿ ಮಾಡೋಣ ಅಂತ ಜಾಮೂನ್ ಪ್ಯಾಕೆಟ್ ಕೂಡ ತಂದಿಟ್ಕೊಂಡಿದ್ದೀನಿ. ಪತಂಜಲಿ ಪಾತ್ರೆ ತೊಳೆಯೋ ಸೋಪು, ಇದರಲ್ಲಿ ಪಾತ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇವಾಗ ನೀಟಾಗಿ ಎಲ್ಲ ಐಟಮ್ನು ಆಚೆ ಜೋಡಿಸ್ಕೊಂಡಿದ್ದೀವಿ. ಜೋಡಿಸ್ಕೊಂಡಾದಮೇಲೆ ನಾವೆಲ್ಲ ಇದೆಯೋ ಇಲ್ವೋ ಅಂತ ಒಂದು ಸಾರಿ ಕ್ರಾಸ್ ಚೆಕ್ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಆಫರ್ ಪ್ರಾಡಕ್ಟ್ದು ಕರೆಕ್ಟ್ ಪ್ರೈಸ್ ಇದೆಯೋ ಇಲ್ಲೋ ಅಂತ ಒಂದು ಸಾರಿ ಚೆಕ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಮಿಡಲ್ ಕ್ಲಾಸ್ ಜೀವನ ಹೇಗಿರುತ್ತೆ ಅಂತ. ಒಂದೊಂದು ರೂಪಾಯಿ ದುಡ್ಡಿಗೂ ಲೆಕ್ಕ ಹಾಕಿಟ್ರೇ ನಮ್ಮ ಜೀವನ ನಡೆಯೋದು. ನೀವು ಕೂಡ ಎಲ್ಲೇ ಶಾಪಿಂಗ್ ಹೋಗಿ ಬಂದರೂ ಒಂದು ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಬಿಲ್ಲಲ್ಲಿ ಒಂದು ರೇಟ್ ಇರುತ್ತೆ, ಕೆಲವೊಂದು ಸರಿ ಪ್ರಾಡಕ್ಟ್ ಮೇಲೆ ಒಂದು ರೇಟ್ ಇರುತ್ತೆ. ನಾನಿವಾಗ ಡಿ ಮಾರ್ಟಲ್ಲಿ ಏನೇನು ಐಟಮ್ ತಂದಿದ್ದೀನೋ ಅದೆಲ್ಲ ನನಗೆ ವರ್ತ್ ಅನ್ನಿಸ್ತು. ಈಗ ಎಲ್ಲ ಸರಿಯಾಗೇ ಇದೆ. ಹಾಗೆ ಬರ್ತಾ ವಿಶಾಲ್ ಮಾರ್ಟಲ್ಲಿ ನನ್ನ ಮಗಳಿಗೆ ಬಟ್ಟೆ ಕೂಡ ತೊಗೊಂಡು ಬಂದ್ವಿ. ವಿಶಾಲ್ ಮಾರ್ಟಲ್ಲಿ ಮಕ್ಳಿಗೆ ಬಟ್ಟೆ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಬೆಸ್ಟ್ ಪ್ರೈಸ್ ಕೂಡ ಇದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನನ್ನ ಮಗಳಿಗೆ 5 ಜೊತೆ ಬಟ್ಟೆ ತೊಗೊಂಡ್ವಿ. ಜಸ್ಟ್ 5 ಜೊತೆ ಬಟ್ಟೆಗೆ 950 ಮಾತ್ರನೇ ಆಗಿದ್ದು.
ಇದು ಇವತ್ತಿನ ಶಾಪಿಂಗ್ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.